ನಮಸ್ಕಾರವನ್ನು ತಿಳಿಸುತ್ತಾ, ವಿಶೇಷವಾಗಿ ಭಾರತ ದೇಶದ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಯವರು ಉಡುಪಿ ಕೃಷ್ಣ ಮಠಕ್ಕೆ ಪರ್ಯಾಯ ಪುತ್ತಿಗೆ ಮಠದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ಆಹ್ವಾನದ ಮೇರೆಗೆ ಬಂದಿರತಕ್ಕಂಥದ್ದು ಉಡುಪಿ ಜಿಲ್ಲೆಯ ಸಮಸ್ತ ಜನರಿಗೆ ಸಂತೋಷವನ್ನು ಕೊಟ್ಟಂಥ ವಿಚಾರ. ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಒಂದು ವಿಶೇಷವಾದಂಥ ಒಂದು ಶಕ್ತಿಯನ್ನು ಕೊಟ್ಟಂಥ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಮತ್ತು ಕೃಷ್ಣ ದೇವರ ಮತ್ತು ಪುತ್ತಿಗೆ ಮಠದ ಎಲ್ಲ ಭಕ್ತಾದಿಗಳಿಗೆ ಒಂದು ವಿಶೇಷವಾದ ಸಂತೋಷವನ್ನು ಕೊಟ್ಟಂಥ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿದಿದೆ, ಒಂದು ಇಪ್ಪತ್ತೈದು ದಿವಸದ ಹಿಂದೆ, ಇಪ್ಪತ್ತೈದು ಅಥವಾ ಒಂದು ತಿಂಗಳೇ ಆಗಿರ್ಬೋದು, ನಾನು ಸ್ವಾಮೀಜಿ ಪುತ್ತಿಗೆ ಮಠ ಸ್ವಾಮೀಜಿ ಹತ್ರ ಕನಕನ ಗುಡಿ ಏನಿದೆ ನಮ್ಮ ತಂದೆ ಅರವತ್ತು ವರ್ಷದ ಹಿಂದೆ ಕಟ್ಟಿತ್ತು, ಅದು ಸ್ವಲ್ಪ ದುರಸ್ತಿ ಮಾಡಲಿಕ್ಕೆ ಅನುಮತಿಯನ್ನು ಕೇಳಿದೆ. ಈ ಅನುಮತಿ ಕೊಡುವಂಥ ಸಂದರ್ಭದಲ್ಲಿ ಸ್ವಾಮೀಜಿ ಏನು ಹೇಳಿದರು ಅಂದರೆ, ಕನಕನ ಕಿಂಡಿಯನ್ನು ಸ್ವರ್ಣಲೇಪಿತ ಒಂದು ಕವಚವನ್ನು ಮಾಡ್ತಿದ್ರೆ ಒಳ್ಳೆದಿತ್ತು ಅಂತ ನನಗೆ ಹೇಳಿದಾಗ ನಾನು ಅದನ್ನು ತಕ್ಷಣವಾಗಿ ಒಪ್ಪಿಕೊಂಡೆ. ಇದೆಲ್ಲ ಚರ್ಚೆಗಳಾಗುವಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಭೇಟಿಯ ಒಂದು ವಿಚಾರ ಇರಲಿಲ್ಲ. ಅದರ ನಂತರ ಪ್ರಧಾನಮಂತ್ರಿಯವರ ಪ್ರೋಗ್ರಾಮ್ ಫಿಕ್ಸ್ ಆಯಿತು. ನಾವು ಆ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೆವು. ಅಷ್ಟರಲ್ಲಿ ಸ್ವಾಮೀಜಿಯವರು ಪ್ರಧಾನಮಂತ್ರಿಯ ಪೂರ್ವಭಾವಿ ಸಿದ್ಧತೆಯ ಸಭೆಯಲ್ಲಿ ನಾನು ಕೂಡ ಭಾಗವಹಿಸಿದ ದಿವಸ ಅದು ಜಿಲ್ಲಾಧ್ಯಕ್ಷರು, ಶಾಸಕರುಗಳೆಲ್ಲ ಇದ್ದರು. ಈ ಸಭೆ ಆದ ಮೇಲೆ ನಾನು ಈ ಕನಕನ ಕಿಂಡಿ ವಿಚಾರ ಮತ್ತು ಗುಡಿಯ ವಿಚಾರ ಅವರ ಹತ್ರ ಚರ್ಚೆ ಮಾಡಲಿಕ್ಕೆ ಹೋದಾಗ ಸ್ವಾಮೀಜಿಯವರೇ ಸ್ವತಃ, ನಾನು ಏನು ವಿನಂತಿ ಮಾಡಲಿಲ್ಲ, ಸ್ವಾಮೀಜಿಯವರೇ ಅದನ್ನು ನರೇಂದ್ರ ಮೋದಿಯವರಿಂದಲೇ ಸಮರ್ಪಣೆ ಮಾಡೋಣ ಅಂತ ಹೇಳಿದರು. ನಾನು ಅದಕ್ಕೆ ಬಹಳ ಪ್ರತಿಕ್ರಿಯೆ ಕೊಡಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ನನ್ನ ಸೇವೆ ಏನಿದೆ ಕನಕದಾಸರಿಗೆ, ಕೃಷ್ಣದೇವರಿಗೆ, ಅದು ಸಮರ್ಪಣೆ ಮಾಡಿದ ಕೂಡಲೇ ನನ್ನ ಕೆಲಸ ಮುಗೀತು ಅಂತ ನಾನು ಭಾವಿಸಿದ್ದೆ. ನಂತರ ಸ್ವಾಮೀಜಿಯವರು ಸ್ವತಃ ಪತ್ರಿಕಾಗೋಷ್ಠಿಯನ್ನು ಕರೆದು ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಅದು ಅನೌನ್ಸ್ ಮಾಡಿದರು. ಅದು ನನ್ನ ಗಮನಕ್ಕೆ ಆಗ ಬರಲಿಲ್ಲ. ಮತ್ತು ನಂತರ ಪತ್ರಿಕೆಗಳಲ್ಲಿ ಬಂದಾಗ ನನ್ನ ಗಮನಕ್ಕೆ ಬಂತು. ಕನಕನ ಕಿಂಡಿಯನ್ನು, ಆ ಏನು ಸ್ವರ್ಣಮಯ ಕನಕನ ಕಿಂಡಿ ಕವಚ ಇದ್ದೇವೆ, ಅದನ್ನು ಸ್ವತಃ ಪ್ರಧಾನಮಂತ್ರಿ ಉದ್ಘಾಟನೆ ಮಾಡ್ತಾರೆ ಅಂತ ಸ್ವಾಮೀಜಿಯವರು ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಪಡಿಸಿದರು. ನವೆಂಬರ್ ಎಂಟರಂದು ಕನಕ ಜಯಂತಿ ಇದ್ದಂಥ ಸಂದರ್ಭದಲ್ಲಿ ನಾನು ಉಪಸ್ಥಿತಿದ್ದೆ ಅತಿಥಿಯಾಗಿ. ಅಲ್ಲೂ ಕೂಡ ನನಗಿಂತ ಮೊದಲು ಆಶೀರ್ವಚನ ಮಾಡಿದಂಥ ಸ್ವಾಮೀಜಿಯವರು ಪ್ರಧಾನಮಂತ್ರಿಗಳಿಂದಲೇ ಇದು ಉದ್ಘಾಟಿಸಲ್ಪಡುತ್ತೆ ಅಂತಕ್ಕಂಥ ಘೋಷಣೆಯನ್ನು, ಬಹಿರಂಗವಾದ ಘೋಷಣೆಯನ್ನು ಮಾಡಿದರು. ಅದರ ನಂತರ ಜಿಲ್ಲಾಧಿಕಾರಿಯಿಂದ ಹೊರಡಿಸಲ್ಪಟ್ಟಂಥ ಒಂದು ಕಾರ್ಯಕ್ರಮ ಪಟ್ಟಿ, ಪ್ರಧಾನಮಂತ್ರಿಯ ತಾತ್ಕಾಲಿಕ ಕಾರ್ಯಕ್ರಮ ಪಟ್ಟಿಯಲ್ಲಿ ಈ ಕನಕನ ಕಿಂಡಿಯ ಸಮರ್ಪಣೆ ಪ್ರಧಾನಮಂತ್ರಿಗಳಿಂದ ಆಗುತ್ತೆ ಅಂತ ಎಲ್ಲಿಯೂ ತೋರಿಸಲಿಲ್ಲ. ಅದು ಎಲ್ಲಿಯೂ ಅದು ಇಲ್ಲ. ದೇವಸ್ಥಾನ ಅಲ್ಲಿ ದೇವಸ್ಥಾನದಲ್ಲೇ ಸ್ವಾಗತ ಮಾಡಿ ಅವರು ದೇವಸ್ಥಾನದ ಒಳಗೆ ಹೋಗ್ತಾರೆ ಅಂತಕ್ಕಂಥ ಮಾತಿತ್ತು. ನಾನು ಇದನ್ನು ಕಂಡು ಆದಿತ್ಯವಾರ ದಿವಸ ನಾನು ಸ್ವಾಮೀಜಿ ಹತ್ರ ಸಂಜೆ ಹೋದೆ. ಸ್ವಾಮೀಜಿಯವರೇ, ನೀವು ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಪ್ರಕಟಿಸಿದ್ದೀರಿ ಪ್ರಧಾನಮಂತ್ರಿಯವರು ಇದನ್ನು ಸಮರ್ಪಣೆ ಮಾಡ್ತಾರಂತ, ಮತ್ತು ಕನಕ ಜಯಂತಿ ದಿವಸ ಆ ಕುರುಬ ಹಾಲುಮತ ಸಮಾಜದ ಮುಂದೆ ಕೂಡ ತಾವು ಘೋಷಣೆ ಮಾಡಿದ್ದೀರಿ. ಒಂದು ವೇಳೆ ಪ್ರಧಾನಮಂತ್ರಿಗಳು ಅಲ್ಲಿಗೆ ಬಾರದೆ ಹೋದರೆ ಒಂದು ತಪ್ಪು ಸಂದೇಶ ರಾಜ್ಯಕ್ಕೆ, ದೇಶಕ್ಕೆ ಹೋದಾಗ ಆಗ್ತದೆ. ಹಾಗಾಗಿ ದಯವಿಟ್ಟು ಇದನ್ನು ಪುನರ್ವಿಮರ್ಶೆ ಮಾಡಬೇಕು ಅಂತ ನಾನು ವಿನಂತಿ ಮಾಡಿದೆ. ನೋಡೋಣ ಅಂತ ಸ್ವಾಮೀಜಿಯವರು ಹೇಳಿದರು. ನಂತರ ನಾನು ಇನ್ನೊಂದು ಏನು ಹೇಳಿದೆ ಅಂದರೆ, ಹೆಚ್ಚಿನ ಅಂಶ ನಾನಲ್ಲಿ ಎಲ್ಲಿಯಾದರೂ ಇರ್ತೀನಿ ಅಂತ ಕೆಲವರಿಗೆ ಅದರ ಬಗ್ಗೆ ಆಕ್ಷೇಪಗಳಿದ್ದದ್ರಿಂದ ಪ್ರಧಾನಮಂತ್ರಿಯನ್ನೇ ತಪ್ಪಿಸ್ತಿದ್ದಾರೋ ಎಂಬತಕ್ಕಂಥ ಒಂದು ಸಂಶಯ ಬಂದು ನಾನು ಸ್ವಾಮೀಜಿ ಹತ್ರ ಹೇಳಿದರೆ, ಅಗತ್ಯ ಬಿದ್ದರೆ ನಾನು ಕೂಡ ಇರೋಲ್ಲ, ಆ ಒಂದು ಪ್ರಧಾನಮಂತ್ರಿಯಲ್ಲಿ ಬರುವಂಥ ಸಂದರ್ಭದಲ್ಲಿ ನಾನು ಬೇಕಿದ್ದರೆ ಇರಲ್ಲ ಅಂತ ಹೇಳಿದಾಗ ಸ್ವಾಮೀಜಿ ಹೇಳಿದ್ರು, ಇಲ್ಲ ಇಲ್ಲ ಅದು ನೀವು ಇರಲೇಬೇಕು, ಅದು ಹೇಗಾಗ್ತದೆ ಅಂತ ಕೇಳಿದರು. ಅಲ್ಲಿಗೆ ನಮ್ಮ ಚರ್ಚೆ ಮುಗ್ದಿತ್ತು. ನಂತರ ಪ್ರಧಾನಮಂತ್ರಿಗಳ ಫೈನಲ್ ಪಟ್ಟಿಯನ್ನು ಮಾಡುವಾಗ ಕನಕನ ಗುಡಿಗೆ, ನಮ್ಮ ತಂದೆ ಕಟ್ಟಿದಂಥ ಕನಕನ ಗುಡಿಗೆ ಪ್ರಧಾನಮಂತ್ರಿಗಳು ಭೇಟಿ ಮಾಡಿ ಅಲ್ಲಿ ಮಾ ಕನಕದಾಸರ ಪ್ರತಿಮೆಗೆ ಹಾರಾರ್ಪಣೆ ಮಾಡುವಂಥ ಕಾರ್ಯಕ್ರಮ ಸೇರ್ಪಡೆ ಆಗಿದೆ. ಇದು ನನ್ನ ಗಮನಕ್ಕಿರಲಿಲ್ಲ, ನಾವು ರಿಕ್ವೆಸ್ಟ್ ಕೂಡ ಮಾಡಲಿಲ್ಲ, ನಾವು ಮನವಿ ಮಾಡಿದ್ದೂ ಅಲ್ಲ. ನಾವು ಕನಕನ ಏನು ಸ್ವರ್ಣಮಯ ಕವಚ ಇದೆ ಅದನ್ನು ಉದ್ಘಾಟನೆ ಮಾಡಿ ಪ್ರಧಾನಮಂತ್ರಿಗಳು ಒಳಗೋಗ್ತಾರಂತ ಎನಿಸಿದರೆ, ಪ್ರಧಾನಮಂತ್ರಿಗಳು ಉಡುಪಿಗೆ ಆ ಕೃಷ್ಣ ಮಠದ ರಥಬೀದಿಗೆ ಬಂದು ಇಳಿದಾಗಲೇ ಕನಕದಾಸರ ಪ್ರತಿಮೆಗೂ ಹಾರಾರ್ಪಣೆ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ, ನಮ್ಮ ವಿನಂತಿಯೂ ಇರಲಿಲ್ಲ, ನಿರೀಕ್ಷೆನೂ ಇರಲಿಲ್ಲ. ಅದೊಂದು ಅದಕ್ಕೆ ಸೇರ್ಪಡೆ ಆದದ್ದು ನನಗೆ ಭಾಳ ಸಂತೋಷವಾಗಿತ್ತು. ಸೊ ನಾನು ಭಾವಿಸಿದ್ದೆ, ಮತ್ತು ನನ್ನ ಹತ್ರ ಒಂದು ನಾಲ್ಕು ಬಾರಿ ಆಧಾರ್ ಕಾರ್ಡು ಫೋಟೋಸ್ ಎಲ್ಲ ತಗೊಂಡಿದ್ರು. ಹದಿನೈದು ದಿವಸದ ಗ್ಯಾಪ್ನಲ್ಲಿ, ಐದು ದಿವಸದ ಗ್ಯಾಪ್ನಲ್ಲಿ, ಮೂರು ದಿವಸದ ಗ್ಯಾಪ್ನಲ್ಲಿ, ಒಂದು ದಿವಸದ ಗ್ಯಾಪ್ನಲ್ಲಿ ನಾಲ್ಕು ನಾಲ್ಕು ಬಾರಿ ನನ್ನ ಆಧಾರ್ ಕಾರ್ಡು ಮತ್ತು ಫೋಟೋವನ್ನು ತೆಗೆದುಕೊಂಡಿದ್ದರು. ನಾನು ನಿರೀಕ್ಷೆ ಮಾಡಿದ್ದೆ, ಪ್ರಧಾನಮಂತ್ರಿಗಳು ಅಲ್ಲಿ ಉದ್ಘಾಟನೆ ಪ್ರತಿಮೆಗೆ, ನಮ್ಮ ತಂದೆ ಕಟ್ಟಿದ ಗುಡಿಯ ಪ್ರತಿಮೆಗೆ ಅರ್ಪಣೆ ಮಾಡುವಾಗ ಮತ್ತು ಏನು ಅದನ್ನು ಸಮರ್ಪಣೆ ಮಾಡುವಾಗ, ಕನಕನ ಸ್ವರ್ಣಮಯ ಇದು ಕವಚವನ್ನು ಸಮರ್ಪಣೆ ಮಾಡುವಾಗ ನಾನು ಎಲ್ಲಿಯಾದರೂ ಅಲ್ಲಿ ದೂರದಲ್ಲಿ ಆದರೂ, ಹತ್ತಿರ ಅಲ್ದಿದ್ದರೂ, ಯಾಕಂದರೆ ಪ್ರಧಾನಮಂತ್ರಿಯವರು ಅಲ್ಲಿ ಸಮರ್ಪಣೆ ಮಾಡುವಾಗ ಪ್ರಧಾನಮಂತ್ರಿ ಮತ್ತು ಎರಡು ಸ್ವಾಮೀಜಿ ಬಿಟ್ಟು ಗವರ್ನರಿಗೆ ಕೂಡ ಅಲ್ಲಿ ಅವಕಾಶ ಇರಲಿಲ್ಲ, ಪ್ರಹ್ಲಾದ್ ಜೋಶಿ ಅವರಿಗೂ ಅವಕಾಶ ಇರಲಿಲ್ಲ. ನಾನು ಎಲ್ಲಿಂದಾದರೂ ದೂರದಲ್ಲಿ ಆದರೂ ಅದನ್ನು ನೋಡಬೇಕು ಅಂತ ನನಗೆ ಆಸೆ ಇತ್ತು. ಮತ್ತು ರಾತ್ರಿವರೆಗೂ ನಾನು ಪಾಸ್ ಬರುತ್ತೆ ಅಂತ, ಅಲ್ಲಿ ಎಂಟ್ರಿ ಪಾಯಿಂಟ್ ಬರುತ್ತೆ ಅಂತ ನಾನು ಎಣಿಸಿದ್ದೆ. ಇಪ್ಪತ್ತ ಏಳನೇ ತಾರೀಕು ಎಸ್ ಪಿ ನನಗೆ ಫೋನ್ ಮಾಡಿದರು, ಉಡುಪಿ ಎಸ್ ಪಿ. ನಿಮಗೆ ಒಂದು ಒಳ್ಳೆಯ ಸುದ್ದಿ ಇದೆ, ಇನ್ನೊಂದು ಕೆಟ್ಟ ಸುದ್ದಿ ಇದೆ ಅಂತ ಹೇಳಿದರು. ಒಳ್ಳೆಯ ಸುದ್ದಿ ಅಂದರೆ ಪ್ರಧಾನಮಂತ್ರಿಗಳು ಬಂದು ಅದನ್ನು ಸಮರ್ಪಣೆ ಮಾಡ್ತಾರೆ ಅಂತ ಹೇಳಿದರು. ನಾನೇ ಕೇಳಿದೆ, ಕೆಟ್ಟ ಸುದ್ದಿ ಅಂದರೆ ನನಗೆ ಅಲ್ಲಿ ಎಂಟ್ರಿ ಇಲ್ವೋ ಏನೋ ಅಂತ ಕೇಳಿದೆ. ಹೌದು ಅಂತ ಹೇಳಿದರು. ಅದರ ನಂತರ ಮಠದಿಂದ ಆಧಾರ್ ಕಾರ್ಡು ಅದು ಫೋಟೋ ಎಲ್ಲ ಕೇಳ್ತಾನೆ ಇದ್ದರು. ಕೊನೆಗೆ ನನಗೆ ರಾತ್ರಿ ಆಗುವಾಗ ಅಲ್ಲಿ ನನಗೆ ಎಂಟ್ರಿ ಇಲ್ಲ ಅಂತ ಎಸ್ ಪಿ ಪುನಃ ನನಗೆ ಸ್ಪಷ್ಟಪಡಿಸಿದ್ರು. ಅಷ್ಟರಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಏನೆಲ್ಲ ಪಾಸ್ಗಳನ್ನು, ಲೈನ್ ಅಪ್ ಪಾಸ್ಗಳು ಅದು ಇದು ಕೊಡಬೇಕು, ಅದೆಲ್ಲ ಹಂಚಿ ಆಗಿದೆ. ನಾನು ಜಿಲ್ಲಾಧ್ಯಕ್ಷರು ನನಗೆ ಫೋನ್ ಮಾಡಿದರು, ಎಲ್ಲಿಯಾದರೂ ನೀವು ನಮ್ಮ ಪಾಸ್ ಎಲ್ಲಿಯಾದರೂ ನಿಮಗೆ ನಿಲ್ಲಕ್ಕೆ ಅಗತ್ಯ ಉಂಟಾ ಅಂತ. ನಾನು ಹೇಳಿದೆ, ಇಲ್ಲ, ನೀವು ಅದರ ಬಗ್ಗೆ ಚಿಂತೆ ಮಾಡುವ ಅಗತ್ಯ ಇಲ್ಲ, ನಾನು ನನ್ನ ಆಧಾರ್ ಕಾರ್ಡ್ ಮತ್ತು ಫೋಟೋವನ್ನು ಮಠಕ್ಕೆ ಕೊಟ್ಟಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ರಿಂದ ಇಲ್ಲಿಯೂ ಕೂಡ ಅವರು ಯಾವುದೇ ಪಾಸನ್ನು ನನಗೆ ಕೊಡಲಿಲ್ಲ. ಒಂದು ಜನ ಕಡಿಮೆ ಆಯಿತು, ಇನ್ನೊಬ್ಬರಿಗೆ ಕೊಡ್ಬೋದು ಕಾರ್ಯಕರ್ತರಿಗೆ ಅಂತ ಭಾವಿಸ್ಕೊಂಡು ಭಾಳ ಸಂತೋಷದಲ್ಲಿದ್ದರು ಅಂತ ನಾನು ಭಾವಿಸ್ತೇನೆ. ಸೊ ನನಗೆ ಈ ಬೇರೆ ಅವರ ಸಭೆಗಾಗಲಿ ಇನ್ನೂ ಬೇರೆ ಪಾಸ್ಗಳು ಯಾವುದು ನಾನು ವ್ಯವಸ್ಥೆ ಮಾಡಿರಲಿಲ್ಲ. ಈ ಒಂದು ಪಾಸ್ ನನಗೆ ಆ ಕನಕನ ಗುಡಿ ಮತ್ತು ಕನಕನ ಕಿಂಡಿಯ ಮಧ್ಯದಲ್ಲಿ ಎಲ್ಲಿಯಾದರೂ ನನಗೆ ನಿಲ್ಲಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ನಾನು ಭಾವಿಸಿದ್ದೆ. ನಂತರ ಕೊನೆ ಗಳಿಗೆಗೆ ನನಗೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗಲಿಕ್ಕೆ ಅಸಾಧ್ಯವಾಯಿತು. ಮನೆಯಲ್ಲೇ ಕೂತ್ಕೊಂಡು ಆ ಒಂದು ಕಾರ್ಯಕ್ರಮವನ್ನು ಪ್ರಧಾನಮಂತ್ರಿಯವರು ಕನಕನ ಗುಡಿಗೆ ಹೋಗಿ ಮಾಲಾರ್ಪಣೆ ಮಾಡುವಂಥದ್ದು ಮತ್ತು ಕನಕನ ಕಿಂಡಿಯನ್ನು ಸಮರ್ಪಣೆ ಮಾಡುವಂಥದ್ದು, ಅದನ್ನು ಮನೆಯಲ್ಲೇ ನಿಂತು ನೋಡುವಂತಾಯಿತು. ನಾನು ವಿಶೇಷವಾಗಿ ಪೂಜ್ಯ ಪುತ್ತಿಗೆ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರಿಗೆ ನನ್ನ ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಕೆ ಮಾಡ್ತಾ ಇದ್ದೇನೆ. ಯಾಕಂದರೆ ಅವರು ಕೊಟ್ಟ ಮಾತವನ್ನು ಉಳಿಸಿದ್ದು ಮಾತ್ರ ಅಲ್ಲ, ಕನಕನ ಗುಡಿಗೂ ಕೂಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದಕ್ಕೆ ಮತ್ತು ಕನಕದಾಸರ ಶ್ರೀಕೃಷ್ಣ ಮುಖ್ಯಪ್ರಾಣರ ಸೇವೆಯನ್ನು ನನ್ನ ತಂದೆ ಯಾವಾಗ ಅರವತ್ತು ವರ್ಷದ ಹಿಂದೆ ಮಾಡಿದರು, ಅದನ್ನು ಆ ಸೇವೆಯನ್ನು ನನಗೂ ಮಾಡಲಿಕ್ಕೆ ಅವಕಾಶ ಸ್ವಾಮೀಜಿಯವರೇ ಸೂಚನೆ ಕೊಟ್ಟು ಹೇಳಿದ್ರಿಂದ. ಯಾಕಂದರೆ ನನಗೆ ಅದು ಕನಕ ಕಿಂಡಿಗೆ ಸುವರ್ಣಮಯ ಕವಚ ಎಂಬುದು ನನ್ನ ತಲೆಯಲ್ಲೇ ಇರಲಿಲ್ಲ. ಸ್ವಾಮೀಜಿಯವರು ಹೇಳಿದ ಮೇಲೆ ನನಗೆ ಅದು ಒಪ್ಪಿದ್ದು ನಾನು. ಸೊ ಅದಕ್ಕಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಮೊನ್ನೆ ದಿವಸ, ನಿನ್ನೆ ಅಂದರೆ ಪ್ರಧಾನಮಂತ್ರಿ ಬಂದ ಮರು ದಿವಸ ಸ್ವಾಮೀಜಿಯವರನ್ನು ಭೇಟಿ ಮಾಡಿ ಅವರಿಗೆ ಕೃತಜ್ಞತೆ ಅರ್ಪಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಸ್ವಾಮೀಜಿಯವರು ಹೇಳಿದರು, ನಾವು ಅನೇಕ ನಮ್ಮ ಮಠದ ಸಂಬಂಧಿತವಾಗಿರ್ತಕ್ಕಂಥ ಹೆಸರುಗಳನ್ನು ಕೂಡ ಕಳಿಸಿದ್ವಿ, ಅದರಲ್ಲೂ ಬಹಳಷ್ಟು ಮಂದಿದ್ದು ಹೆಸರು ತಪ್ಪಿ ಹೋಗಿದೆ, ಯಾರಿಗೂ ಎಂಟ್ರಿ ಪಾಸ್ ಸಿಕ್ಕಿಲ್ಲ, ನಿಮ್ಮದು ಕೂಡ ಅದೇ ರೀತಿ ತಪ್ಪಿ ಹೋಗಿದೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾನು ಸ್ವಾಮೀಜಿಯವರಿಗೂ ಸ್ಪಷ್ಟವಾಗಿ ಹೇಳಿದ್ದೇನೆ, ನನಗೆ ಯಾವ ರೀತಿಯ ಬೇಸರವಾಗಲಿ, ದುಃಖವಾಗಲಿ, ದುಮ್ಮಾನವಾಗಲಿ ಇದರ ಬಗ್ಗೆ ಇಲ್ಲ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಸ್ವಾಮೀಜಿಯವರಿಗೆ ತಿಳಿಸಿದ್ದೇನೆ. ಮತ್ತು ಇವು ಸ್ವಲ್ಪ ನಮ್ಮ ಮಾಧ್ಯಮ ಮಿತ್ರರು ಮೊನ್ನೆ ಸ್ವಾಮೀಜಿಯನ್ನು ಭೇಟಿ ಮಾಡಿ ಹೊರಗೆ ಬರುವಾಗ ಅಲ್ಲಿ ಇಂಟರ್ವ್ಯೂ ಮಾಡುವಾಗಲೂ ನಾನು ಇದನ್ನು ಸ್ಪಷ್ಟಪಡಿಸಿದ್ದೇನೆ. ವಿಶೇಷವಾಗಿ ನಾನು ಯಾವಾಗ ಸಭೆ ಅಲ್ಲಿ ಹೋಗಲಿಲ್ಲ, ನಮ್ಮ ಪತ್ರಿಕೆಗಳಲ್ಲಿ ಎಲ್ಲ ಪ್ರಮೋದ್ ಮದ್ವರಾಜ್ ಗೈರು ಹಾಜರಿ ಅಂತ ಬಂತು. ಅದು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಭಾಳಷ್ಟು ಚರ್ಚೆಗಳಾದವು. ಸಾಮಾಜಿಕ ಜಾಲತಾಣದಲ್ಲಿ ಲಕ್ಷಾಂತರ ಮಂದಿ, ಸಾವಿರಾರು ಮಂದಿ ನನ್ನ ಪರವಾಗಿ ಏನು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ, ಅವರಿಗೆ ಕೃತಜ್ಞತೆ ಕೂಡ ಸಲ್ಲಿಸ್ತೇನೆ. ಅದರ ಜೊತೆ ಕೆಲವು ಕೆಟ್ಟ ಶಬ್ದಗಳು, ಕೆಟ್ಟ ವಿಚಾರಗಳು ಬಂದಿರ್ಬೋದು, ಆದರೆ ಇದು ಪ್ರಜಾಪ್ರಭುತ್ವ, ಜನರ ಅಧಿಕಾರ, ತಮ್ಮ ತಮ್ಮ ನಿಲುವನ್ನು ವ್ಯಕ್ತಪಡಿಸುವಂಥ ಪೂರ್ಣ ಸ್ವಾತಂತ್ರ್ಯ ಹೇಗೆ ಪತ್ರಕರ್ತರಿಗಿದೆಯೋ ಈಗ ಜನರಿಗೂ ಕೂಡ ಸೋಷಿಯಲ್ ಮೀಡಿಯಾದಿಂದಾಗಿ ಆ ಒಂದು ಪೂರ್ಣ ಸ್ವಾತಂತ್ರ್ಯ ಇದೆ. ಸೊ ಯಾರೆಲ್ಲ ನನ್ನ ಪರವಾಗಿ ಬರೆದಿದ್ದಾರೆ ಅವರಿಗೂ ಕೃತಜ್ಞತೆ, ನನ್ನ ವಿರುದ್ಧವಾಗಿ ಕೆಲವರು ಬರೆದಿದ್ದಾರೆ ಅವರಿಗೂ ಕೃತಜ್ಞತೆ. ನನಗೆ ಸೂತಕ ಇತ್ತು, ಹಾಗಾಗಿ ಹೋಗ್ಲಿಕ್ಕೆ ಆಗಲಿಲ್ಲ ಅಂತಲೂ ಒಂದು ಯಾರೋ ಬರೆದಿದ್ರು. ನನಗೆ ಯಾವ ಸೂತಕನೂ ಇರಲಿಲ್ಲ, ನಾನು ಕಾಯ್ತಾನೆ ಇದ್ದೆ. ಅಂತೂ ಅತ್ಯಂತ ಸಂತೋಷದ ವಿಚಾರ ಏನಂದರೆ, ಒಬ್ಬ ದೇಶದ ಪ್ರಧಾನಮಂತ್ರಿ ಕನಕದಾಸರ ಪ್ರತಿಮೆಗೆ ಹಾರಾರ್ಪಣೆ ಮಾಡ್ತಾರೆ ಮತ್ತು ಕನಕನ ಕಿಂಡಿಯನ್ನು ಅಲ್ಲಿಗೆ ಬಂದು ಕೃಷ್ಣದೇವರ ದರ್ಶನವನ್ನು ಕನಕನ ಕಿಂಡಿಯ ಮೂಲಕ ನಮ್ಮ ಪರ್ಯಾಯ ಸ್ವಾಮಿಗಳು ಯಾವಾಗಲೂ ಆ ಸರ್ವಜ್ಞ ಪೀಠಕ್ಕೆ ಹೋಗಬೇಕಾದ್ರೆ ಮೊದಲು ಕನಕನ ಕಿಂಡಿಯ ಮೂಲಕವೇ ಕೃಷ್ಣ ದರ್ಶನ ಮಾಡಿ ಒಳಗೋಗ್ಲಿಕ್ಕೆ ಪರ್ಯಾಯದಲ್ಲಿ. ಅದೇ ಕಿಂಡಿಯ ಮೂಲಕ ಪ್ರಧಾನಮಂತ್ರಿಗಳು ಕೃಷ್ಣ ದರ್ಶನ ಮಾಡಿದರು ಎಂಬುದು ಸಮಸ್ತ ಕನಕ ಭಕ್ತರಿಗೆ, ವಿಶೇಷವಾಗಿ ಕುರುಬ ಮತ್ತು ಹಾಲಮ ಸಮಾಜದವರಿಗೆ ಮತ್ತು ಕೃಷ್ಣನ ದೇವರ ಎಲ್ಲ ಭಕ್ತರಿಗೆ. ಯಾಕಂದರೆ ಈ ಸ್ಥಳೀಯ ಜನರು ಬಹಳ ಮಂದಿ ಅಲ್ಲಿಗೆ ರಶ್ ಇರುತ್ತೆ ಅಂತ ಕನಕನ ಕಿಂಡಿಯ ಮೂಲಕವೇ ಕೃಷ್ಣ ದರ್ಶನ ಮಾಡಿ ಹೋಗುವಂಥವರೇ ಸಂಖ್ಯೆ ಜಾಸ್ತಿ ಇದೆ. ಸೊ ಇವರಿಗೆಲ್ಲ ಅತ್ಯಂತ ನನಗೂ ಸೇರಿ ಎಲ್ರಿಗೂ ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ವಿಚಾರ ಏನಂದರೆ, ನಾನು ಎಮ್ ಎಲ್ ಎ ಮಂತ್ರಿ ಆಗಿದ್ದಾಗ ಸಿದ್ದರಾಮಯ್ಯನವರು ನಾಲ್ಕು ಬಾರಿ ಬಂದಿದ್ದರು ಉಡುಪಿಗೆ. ನಾನು ಪ್ರತಿ ಬಾರಿಯೂ ಸಿದ್ದರಾಮಯ್ಯರ ಹತ್ರ ನೀವು ನಮ್ಮ ತಂದೆ ಕಟ್ಟಿದ ಕನಕನ ಗುಡಿಯನ್ನು ನೋಡಬೇಕು, ಕನಕನ ಕಿಂಡಿಯನ್ನು ನೋಡಬೇಕು, ಕೃಷ್ಣ ದರ್ಶನ ಮಾಡಬೇಕು ಅಂತ ನಾನು ವಿನಂತಿ ಮಾಡಿದಾಗ ನಾಲ್ಕು ಸಲ ಬಂದಾಗಲೂ ಅವರು ಕೃಷ್ಣ ದೇವಸರ ದೇವರ ದರ್ಶನಕ್ಕೆ ನಾನು ಎಮ್ ಎಲ್ ಎ ಮಂತ್ರಿ ಆಗಿದ್ದಾಗ ಬಂದಿಲ್ಲ. ಮತ್ತು ಒಮ್ಮೆ ಪೇಜಾವರ ಹಿರಿಯ ಸ್ವಾಮಿಗಳು ವಿಶ್ವೇಶ ತೀರ್ಥ ಸ್ವಾಮಿಗಳು ಪತ್ರವನ್ನು ಕೂಡ ಬರೆದ್ರು ಸಿ ಎಮ್ಮಿಗೆ, ನೀವು ಉಡುಪಿ ಮಠಕ್ಕೆ ಬರಬೇಕು, ಹೆಚ್ಚಿನ ಅಂಶ ಅವರ ಪರ್ಯಾಯ ಇರಬೇಕು. ಆವಾಗ ನಾನು ಪರ್ಯಾಯದ ಅವಧಿಯಲ್ಲಿ ಕೃಷ್ಣದೇವರ ದರ್ಶನಕ್ಕೆ ಬರಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಆ ಪತ್ರವನ್ನು ನನ್ನ ಮೂಲಕ ಕಳಿಸಿದರು. ನಾನು ಕೂಡ ಮುಖ್ಯಮಂತ್ರಿಗಳಿಗೆ ಆ ಪತ್ರವನ್ನು ಕೊಟ್ಟಿದ್ದೆ. ಆದರೆ ಅದಕ್ಕೂ ಕೂಡ ಅವರು ಸ್ಪಂದನೆ ಕೊಟ್ಟಿಲ್ಲ. ಈಗ ನಾನು ಹೇಳುವುದೇನೆಂದರೆ, ಕನಕದಾಸರ ಒಂದು ಏನು ಹಾಲುಮತ ಕುರುಬ ಸಮಾಜದಿಂದ ಬಂದಿರತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಕನಕನ ಗುಡಿಗೂ ದರ್ಶನ ಕೊಡದೆ, ಕನಕನ ಕಿಂಡಿಗೂ ದರ್ಶನ ಕೊಡದೆ ಎಲ್ಲೋ ಒಂದು ಕಡೆಯಲ್ಲಿ ಲೋಪ ಮಾಡಿದ್ದಾರೋ ಎಂಬತಕ್ಕಂಥ ಒಂದು ಅಭಿಪ್ರಾಯ ನನ್ನ ಮನಸ್ಸಿನಲ್ಲಿ ಬರ್ತಾ ಇದೆ. ಮುಖ್ಯಮಂತ್ರಿಗಳು ಬರೋ ಮೊದಲು ಪ್ರಧಾನಮಂತ್ರಿಗಳೇ ಸ್ವತಃ ಬಂದರು ಅಂತಾದರೆ ಇದು ಮುಖ್ಯಮಂತ್ರಿಗಳಿಗೆ ಒಂದು ಸಂದೇಶ. ಅತಿ ಶೀಘ್ರದಲ್ಲಿ ತಾವು ಉಡುಪಿಗೆ ಬಂದು ಒಳಗೆ ಹೋಗ್ತಿರೋ ಹೊರಗೆ ನಿಲ್ತಿರೋ ಗೊತ್ತಿಲ್ಲ, ಅಂತೂ ಕನಕನ ಗುಡಿಯಲ್ಲಿ ಕನಕನ ದರ್ಶನ ಮಾಡಿ ಕನಕನ ಕಿಂಡಿಯ ಮೂಲಕ ಆದರೂ ಕೃಷ್ಣ ದರ್ಶನ ಮಾಡಲಿ ಅಂತ ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನು, ಆ ಕನಕದಾಸರ ಸೇವೆ ಮಾಡಿರ್ತಕ್ಕಂಥ ಕುಟುಂಬದಿಂದ ಬಂದಿರತಕ್ಕಂಥ ನಾನು ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ.
ನೀವು ಒಂದೆರಡು ಸಲ ರಿಯಾಕ್ಷನ್ ಕೊಟ್ರಿ, ಇವತ್ತು ಕೊಟ್ಟದೇ ಮೊನ್ನೆ ಹೇಳಿದ್ರಿ. ತುಂಬ ಮೆಚುರಿಟಿ ಇತ್ತು ನಿಮ್ಮ ರಿಯಾಕ್ಷನಲ್ಲಿ, ಕ್ಲಾರಿಟಿ ಅದ್ರ ಬಗ್ಗೆ ನಿಮ್ಮ ಬಗ್ಗೆ ಸಹಾನುಭೂತಿ ಕೂಡ ಇದೆ, ಪ್ರಮುಖರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ. ಇದೇ ವೇಳೆ ಬಿ ಜೆ ಪಿ ಅವರು ಸ್ವಲ್ಪ ಕೈ ಆಡಿಸಿ, ಬಿ ಜೆ ಪಿ ಅವರು ಕಾರಣ ಹೇಳಿ ಕೆಲವರು ಕಾರ್ಯಕರ್ತರು ಮತ್ತು ನಿಮ್ಮ ಅಭಿಮಾನಿಗಳು ಹೇಳ್ತಾ ಇದ್ದಾರೆ, ಅದರ ಬಗ್ಗೆ ನೀವು ಏನು ಹೇಳ್ತೀರಿ?
ಈಗ ನನಗೂ ಭಾಳ ಫೋನ್ ಬಂತು, ಇಂಥವ್ರು ತಪ್ಪಿಸಿದ್ದ, ಅಂಥವ್ರು ತಪ್ಪಿಸಿದ್ದ, ಅವರು ತಪ್ಪಿಸಿದ್ದ ಅಂತ ಕೇಳಿದರು. ನಾನು ಹೇಳಿದೆ, ನನಗೆ ನಿಜವಾಗಿಯೂ ದೇವರಿಗೆ ಸರಿಯಾಗಿ ಯಾರು ತಪ್ಪಿಸಿದ್ರು ಅಂತ ನನಗೆ ಗೊತ್ತಿಲ್ಲ.
ನಾನು ಗೊತ್ತಿಲ್ಲದೆ ಇಂಥವ್ರು ತಪ್ಪಿಸಿರ್ಬೋದು, ಅಂಥವ್ರು ತಪ್ಪಿಸಿರ್ಬೋದು ಅಂತ ನಾನು ಊಹೆ ಮಾಡಲಿಕ್ಕೆ ಬಯಸೋದಿಲ್ಲ. ಹಾಗಾಗಿ ನಾನು ಅಲ್ಲಿಗೆ ಹೋಗದಂತೆ ತಡೆದಿದ್ದಾರೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಒಂದು ವೇಳೆ ತಡೆದಿದ್ರೆ ಯಾರು ತಡೆದಿದ್ದಾರಂತಲೂ ಗೊತ್ತಿಲ್ಲ. ಹಾಗಾಗಿ ನಾನು ಯಾರ ಮೇಲೂ ಗೂಬೆ ಕೂರಿಸುವ ವ್ಯರ್ಥ ಪ್ರಯತ್ನವನ್ನು ಮಾಡಲ್ಲ. ಮತ್ತೆ ಸಭೆದ್ದು ಪಾಸ್ ಎಲ್ಲ ಇವರು ಬಟವಾಡಿ ಮಾಡಿ ಆಗಿದೆ. ಎಲ್ಲ ಪಾಸ್ಗಳನ್ನು ಎಲ್ಲರೂ ಬಟವಾಡಿ ಮಾಡಿ ಆಗಿದೆ. ಅಲ್ಲಿ ಉಳಿ ಉಳಿ ಪಾಸ್ ಉಳಿಲೇ ಇಲ್ಲ. ಹಾಗಾಗಿ ನಾನು ಮತ್ತೆ ಪುನಃ ಅದು ಸಭೆದ್ದು ಪಾಸ್ ಕೇಳುವುದು ಕೂಡ ಆವಾಗ ರಾತ್ರಿ ಆಗಿತ್ತು, ಒಂಬತ್ತು ಗಂಟೆ ಆಗಿತ್ತು. ಅಲ್ಲಿಗೆ ನಾನು ಆ
ಅಲ್ಲ, ನೀವು ಇಪ್ಪತ್ತೈದು ತಾರೀಕಿಗೆ ಅಂತ ಹೇಳಿದ್ರಲ್ಲ, ಇಪ್ಪತ್ತೈದು ತಾರೀಕಿಗೆ ಎಸ್ ಪಿ ಅವರಿಗೆ ಫೋನ್ ಮಾಡಿ ಒಂದು ಒಳ್ಳೆ ಸುದ್ದಿ ಒಂದು ಕೆಟ್ಟ ಸುದ್ದಿ ಹೇಳಿದ್ದಾರೆ ಇಪ್ಪತ್ತೈದು ತಾರೀಕಿಗೆ.
ಏನು
ಇಪ್ಪತ್ತೇಳು
ಮತ್ತೆ ಮೂರು ದಿವಸ
ಇಪ್ಪತ್ತ ಏಳು ಏನು ಇಪ್ಪತ್ತೇಳು
ಇಪ್ಪತ್ತೇಳು
ಅಲ್ಲ, ಇಪ್ಪತ್ತೈದಕ್ಕೆ ಇಪ್ಪತ್ತೇಳಕ್ಕೆ ಹೇಳಿದ ಎಸ್ ಪಿ ಮೊದಲೇ
ಇಪ್ಪತ್ತ ಏಳು ಮುಂಚಿನ ದಿವಸ ಮಧ್ಯಾಹ್ನ ಇಪ್ಪತ್ತೇಳಲ್ಲ, ಇಪ್ಪತ್ತೆಂಟಕ್ಕೆ ಪ್ರಧಾನಮಂತ್ರಿ ಬಂದದ್ದು.
ಅದೇ ಸರ್.
ಇಪ್ಪತ್ತು
ಬಿಜೆಪಿ ಮುಖಂಡರ ಸಹಿತ ಕೆಲವೊಂದು ಕಾರ್ಯಕರ್ತರು ಕೂಡ ಅಲ್ಲಿ ನಮ್ಮ ಹತ್ರ ಇವತ್ತಿಗೆ ಕಂಡು ಬರ್ತಾ ಇದ್ದಾರೆ.
ಇಲ್ಲ. ಈಗ ನೋಡಿ,
ಎಷ್ಟು ಸರ್, ಒಂದ್ ನಿಮಿಷ, ಅವರಿಗೆಲ್ಲ ಹೀಗೆ ಸ್ವಾಗತ ಮಾಡೋ ಅವಕಾಶ ಉಂಟು ಗೊತ್ತಾ? ನಿಮ್ಗೊಂದು ಕೊಡ್ಬೇಕು ಅಂತ ನಿಮ್ಗೆ ಅನಿಸುವುದಿಲ್ಲ?
ಅಲ್ಲ, ನಾನು ಆ ಲೈನಲ್ಲಿ ಇರಲಿಕ್ಕೆ ಬಯಸಲೇ ಇಲ್ಲ. ಈಗ ಬಿ ಜೆ ಪಿಯ ಜಿಲ್ಲಾ ಅಧ್ಯಕ್ಷರು ನೀವು ಆ ಯಾವ ಲೈನಲ್ಲಿ ನಿಲ್ತೀರಿ ಅಂತ ಕೇಳಿದರು ನನಗೆ. ನಿಮಗೆ ಹೆಲಿಪ್ಯಾಡಿಗೆ ಬರಲಿಕ್ಕೆ ಉಂಟಾ, ಸಭೆಗೆ ಬರಲಿಕ್ಕುಂಟಾ, ಈ ಲೈನಲ್ಲಿ ಇರಬೇಕಾ, ಆ ಲೈನಲ್ಲಿ ಇರಬೇಕಾ ಅಂತ ಕೇಳಿದಾಗ ನಾನು ಅದೆಲ್ಲ ಕಾರ್ಯಕರ್ತರಿಗೆ ಸಿಗಬೇಕಾದಂಥ ಒಂದು ಅವಕಾಶ, ಅದು ನನಗೆ ಬೇಡ ಅಂತ ಹೇಳಿದ್ದೆ. ಹಾಗಾಗಿ ಅವರು ನನಗೆ ಪಾಸನ್ನು ಕೊಡಲಿಲ್ಲ. ಯಾಕಂದರೆ ನಾನು ನಿರಾಕರಣೆ ಮಾಡಿದ್ದೆ. ಯಾಕಂದರೆ ನನ್ನ ನಿರೀಕ್ಷೆ ಏನಿತ್ತು ಅಂದರೆ, ನನಗೆ ಅಲ್ಲಿ ಕನಕರ, ಈಗ ನಾನು ಎಲ್ಲೆಲ್ಲೋ ನಮ್ಮ ತಂದೆ ಕಟ್ಟಿದ ಗುಡಿಗೆ ಪ್ರಧಾನಮಂತ್ರಿ ಹೋಗುವಾಗ ನಾನು ಸಮರ್ಪಣೆ ಮಾಡಿರ್ತಕ್ಕಂಥ ಕಿಂಚಿತ್ ಸೇವೆ ಪ್ರಧಾನಮಂತ್ರಿಯವರು ಲೋಕಾರ್ಪಣೆ ಮಾಡುವಾಗ ಆ ಸಂದರ್ಭದಲ್ಲಿ ನಾನು ಅಲ್ಲಿ ದೂರದಲ್ಲಿ ಆದರೂ ನಿಂತು ನೋಡಬೇಕು ಅಂತಕ್ಕಂಥ ಆಸೆ ಇತ್ತು. ಅದು ಆಸೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಅದು ಈ ಕಾರಣಾಂತರಗಳಿಂದ ತಪ್ಪಿ ಹೋಗಿದೆ. ಅದರ ಬಗ್ಗೆ ಕಿಂಚಿತ್ತು ದುಃಖ, ದುಮ್ಮಾನ, ಬೇಸರ ಯಾವುದೂ ಇಲ್ಲ.
ಪಾಸ್ ಸಿಕ್ಕಿದ್ರೆ ಪ್ರಚಾರ ಸಿಗ್ತಿರ್ಲಿಲ್ಲ, ಪಾಸ್ ತಪ್ಪಿ.
ಅದು ನನಗೆ ಗೊತ್ತಿಲ್ಲ. ಈಗ ಅದು ಯಾರು ನನಗೆ ಯಾರು ತಪ್ಪಿಸಿದ್ರು ಅಂತ ಗೊತ್ತಿಲ್ಲ. ಒಂದು ವೇಳೆ ತಪ್ಪಿಸಿದವರು ಇದ್ದರೆ ಅವ್ರದ್ದೊಂದು ತಪ್ಪು ಹೆಜ್ಜೆ ಅಂತ ನಾನು ಭಾವಿಸ್ತೇನೆ ರಾಜಕೀಯವಾಗಿ.
ರಾಜ್ಯ ಮತ್ತು ರಾಷ್ಟ್ರೀಯದಿಂದ ಸೂಚನೆಗಳು ಬರ್ತದೆ. ಅದರಂತೆ ಪ್ರಧಾನಿಯವರನ್ನು ಸ್ವಾಗತಿಸುವಂಥದ್ದು ಯಾವ ಜಿಲ್ಲೆಗೆ ಬಂದರೂ ಭಾರತೀಯ ಜನತಾ ಪಾರ್ಟಿಯ ಒಂದಷ್ಟು ಕಾರ್ಯಕರ್ತರಿಗೆ ಅವಕಾಶವನ್ನು ಮಾಡಿಕೊಡಬೇಕು ಎನ್ನುವ ರಾಜ್ಯದಿಂದಲೇ ಸೂಚನೆ ಬರ್ತದೆ. ಆ ರೀತಿಯಲ್ಲಿ ಮಂಗಳೂರಿನ ಏರ್ಪೋರ್ಟಲ್ಲಿ, ಉಡುಪಿಯ ಹೆಲಿಪ್ಯಾಡಲ್ಲಿ ನಾವು ಅದಕ್ಕೆ ನಮ್ಮ ಕಾರ್ಯಕರ್ತರನ್ನು ಜೋಡಿಸಿದ್ದೇವೆ. ತದನಂತರ ಮಠದ ಭಾಗದಲ್ಲಿ welcome ಮಾಡಲಿಕ್ಕೆ ಮತ್ತು ಆ ವೇದಿಕೆ ಹಿಂಭಾಗದಲ್ಲೆಲ್ಲ ಪ್ರಮುಖ ಪದಾಧಿಕಾರಿಗಳನ್ನು ಜೋಡಿಸಬೇಕು ಎನ್ನುವ ಮತ್ತು ಎರಡನೇ ಬಾರಿ ಸೂಚನೆ ಬಂದಾಗ ಮಠದವರು ಮತ್ತು ನಾವು ಜಂಟಿಯಾಗಿ ಜಂಟಿಯಾಗಿ ದಿವಾನರು ಮತ್ತು ಜಿಲ್ಲಾಧ್ಯಕ್ಷರು ಸಹಿ ಮಾಡಿ ಲೈನಪ್ಗೆ ಲಿಸ್ಟ್ ಮಾಡಿದ್ದು ಬಿಟ್ಟರೆ ನಾವು ಒಬ್ಬರು ಮಾಡಿದ್ದಲ್ಲ. ಅಲ್ಲಿ ಎಲ್ರಿಗೂ ಅವಕಾಶ ಕೊಟ್ಟಿದೆ. ಮಠದ ಪರವಾಗಿ ನಮಗೆ ವ್ಯಕ್ತಿ ಕೊಟ್ಟಿದ್ದಾರೆ, ಪ್ರಸನ್ನಾಚಾರ್ಯರು ಮತ್ತು ಶಿವ ಶಿವಪ್ರಸಾದ್ ಶೆಟ್ಟರ ನೇತೃತ್ವದಲ್ಲಿ, ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ಸಂಸದರು ಮತ್ತು ಶಾಸಕರು, ನಾವೆಲ್ಲ ಕೂತ್ಕೊಂಡು ಈ ಪಟ್ಟಿಯನ್ನು ಅಂತಿಮ ಮಾಡಿದ್ದೇವೆ. ಎಲ್ಲ ಮಂಡಲಗಳಿಗೂ ಅವಕಾಶ ಕೊಡಬೇಕೆನ್ನುವ ಅಪೇಕ್ಷೆ ಇತ್ತು. ಆ ಪ್ರಕಾರವಾಗಿ ಹೆಚ್ಚಿನ ಕಾರ್ಯಕರ್ತರಿಗೆ ಮೋದಿಯನ್ನು ಒಂದು ಸ್ವಾಗತಿಸುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ವೇದಿಕೆ ನೇರವಾಗಿ ಮಠದ ವ್ಯವಸ್ಥೆಯಿಂದಲೇ ಇಪ್ಪತ್ತೊಂದು ಹೆಸರುಗಳನ್ನು ಪ್ರಧಾನಿ ಕಾರ್ಯಾಲಯಕ್ಕೆ ಕಟ್ಟಿ ಕಳಿಸಿದ್ದಾರೆ. ಇಪ್ಪತ್ತೊಂದರಲ್ಲಿ ಅಲ್ಲಿ ಅಂತಿಮವಾಗಿ ಬಂದದ್ದು ಒಟ್ಟು ಹನ್ನೆರಡು ಹನ್ನೆರಡು ಹೆಸರುಗಳು ಬಂದಿವೆ. ನಾವು ಕಳುಹಿಸುವಾಗ ನಾವು ಕಳುಹಿಸುವಾಗ ಮೂರು ಸಂಸದರು, ಐದು ಶಾಸಕರು ಮತ್ತು ಮಠದ
ದಾನಿಗಳು
ಸೂಚಿಸಿದಂಥ ಸ್ವಾಮೀಜಿಯವರ ಹೆಸರುಗಳು ಎಲ್ಲ ಇತ್ತು.
ದಾನಿ ದಾನಿ
ಎಲ್ಲ ದಾನಿ ಅಂತ ಎನ್ನ ಪಾಡ್ದು
ನಾವು ಕಳಿಸಿದ ಪಟ್ಟಿಯಲ್ಲಿ ಎಲ್ಲ ಇತ್ತು.
ಹಾಂ,
ಪಿ ಎಂ ಒ ಆಫೀಸ್ನಿಂದ ಸ್ಕ್ರೂಟಿನಾಗಿ ಬರುವಾಗ ಒಂದಷ್ಟು ಹೆಸರುಗಳು ಕಳಿಸಿದ್ರು.
ಎಲ್ಲ ದಾನಿ ಎನ್ನ ಪಾಡ್ದು ಒಂದು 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 ಮರ್ತು ಬಿಟ್ಟೆ ನಾನು. ಕೆಲವೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ನಾನು ವೇದಿಕೆಯಲ್ಲೇ ಸ್ಥಾನ ಕೇಳಿದ್ದೆ ಅಂತ ಬಂದಿದೆ. ಅದು ಅದು ಸುಳ್ಳು, ಅದು ನಾನು ಕೇಳಲೇ ಇಲ್ಲ.
ಎಲ್ಲಿ ಕೇಳಿ
ನಾನು ಅಲ್ಲಿ ಯಾವುದು ಕನಕನ ಕಿಂಡಿ ಹತ್ರ ಮಾತ್ರ ನಾನು ಅವಕಾಶ ಕೇಳಿದ್ದು ಬಿಟ್ಟರೆ ವೇದಿಕೆಯಲ್ಲಿ ನನಗೆ ಕೂತ್ಕೊಳ್ಳಿಕ್ಕೆ ಅವಕಾಶವನ್ನು ನಾನು ಕೇಳಿಲ್ಲ. ದಾ ದಾನಿ ಆದರೂ ಕೂಡ ಕೇಳಲಿಲ್ಲ. ಅಲ್ಲ ಅಲ್ಲಲ್ಲ ನಾನು ಸ್ಪಷ್ಟೀಕರಣ ಕೊಡ
ಲಕ್ಷಕಂಠ ಗೀತ ಗಾಯನಕ್ಕೂ ಎಂ ಎಲ್ ಎಗಳಿಗೂ ಎಂ ಪಿಗಳಿಗೂ ಏನು ಸಂಬಂಧ, ಬಿಜೆಪಿಗೂ ಏನು ಸಂಬಂಧ ಅಂತ ಚರ್ಚೆ ಆಗ್ತಾ ಇರೋದು.
ಪ್ರೋಟೋಕಾಲ್ ಹಾಗೆ ಪ್ರೋಟೋಕಾಲ್ ಅಲ್ಲ.
ಅಲ್ಲ, ಅದು ಪರ್ಯಾಯ ಸ್ವಾಮೀಜಿಯವರೇ ಆ ಎಲ್ಲ ಹೆಸರುಗಳನ್ನು ಹಾಕಿ ಕಳಿಸಿದ್ದಾರೆ.
ಎಲ್ಲ ಎಂ ಎಲ್ ಎಗಳನ್ನು
ಎಂ ಎಲ್ ಎಗಳನ್ನು ಉಡು ಉಡುಪಿ ಜಿಲ್ಲೆಯ ಐದು ಎಂ ಎಲ್ ಎಗಳಿಗೆ ಅವಕಾಶ ಕೊಟ್ಟಿದ್ದಾರೆ.
ರಾಜ್ಯಾಧ್ಯಕ್ಷರದ್ದು.
ರಾಜ್ಯಾಧ್ಯಕ್ಷರದ್ದು ಅವರು ಬರ್ತಾರೆ ಅಂತ ಹೇಳಿದ್ಮೇಲೆ ರಾಜ್ಯಾಧ್ಯಕ್ಷರ ಪಟ್ಟಿಯನ್ನು ಪರ್ಯಾಯ ಸ್ವಾಮಿ ಅವರೇ ಒಟ್ಟಿಗೆ ಕಳಿಸಿದ್ರು.
ಉಡುಪಿ ಉಡುಪಿಯಲ್ಲಿ
ಉಡುಪಿ ಜಿಲ್ಲೆಯ ಬೈಂದೂರು ಕ್ಷೇತ್ರದ ಸಂಸದರಾಗಿರುವುದರಿಂದ ಆ ಪಟ್ಟಿಯನ್ನು ಕೂಡ ಸೇರಿಸಿ ಮಠದಿಂದಲೇ ಕಳಿಸಿದ್ರು.
ಮಠದ ಲಕ್ಷಕಂಠ ಗೀತ ಗಾಯನ ಕಾರ್ಯಕ್ರಮದಲ್ಲಿ ಮಠದ ಎರಡು ಸ್ವಾಮೀಜಿಗಳಿಗೆ ಮಾತ್ರ ಅವಕಾಶವ ಅಂತ, ಅದು ಬಿಜೆಪಿ ಸ್ವಾಮೀಜಿಗಳ ಮಠದ ಕಾರ್ಯಕ್ರಮವ ಅಂತ ಪ್ರಶ್ನೆ ಇರುವುದು.
ಅಲ್ಲ, ಅದು ಪರ್ಯಾಯ ಸ್ವಾಮೀಜಿಯವರ ತೀರ್ಮಾನ. ಭಾರತೀಯ ಜನ ವೇದಿಕೆಯು ಭಾರತೀಯ ಜನತಾ ಪಾರ್ಟಿಯ ತೀರ್ಮಾನ ಅಲ್ಲ. ಅದು ಪರ್ಯಾಯ ಸ್ವಾಮಿ ಲಕ್ಷಗಂಟ ಗೀತೆಯಲ್ಲಿ ಅವರು ಕಳುಹಿಸಿದ ಪಟ್ಟಿಯಲ್ಲಿ ಒಂದಷ್ಟು ಹೆಸರುಗಳನ್ನು ಬಿಟ್ಟು ಉಳಿದ ಹೆಸರುಗಳನ್ನು ಅಂತಿಮಗೊಳಿಸಿದ್ದಾರೆ.
ಯಾರು
ಸರ್, ಅದೇ ದಿವ ಅದೇ ದಿವಸ ಗೋವಾದಲ್ಲಿ ಕೂಡ ಕಾರ್ಯಕ್ರಮ ಆಗಿದೆ. ಬಟ್ ಅಲ್ಲಿ ಅಷ್ಟು ಬಿಜೆಪಿ ಮುಖಂಡರು ಇರಲಿಲ್ಲ ಸ್ಟೇಜ್ ಅಲ್ಲಿ, ಕೆಲವೇ ಕೆಲವು ಮಂದಿ ಇದ್ರು.
ಯಾರು ಇರಲಿಲ್ಲ.
ಮಠಕ್ಕೆ ಸಂಬಂಧಪಟ್ಟವರು ಮಾತ್ರ ಇದ್ರು.
ಈಗ ಬಿಜೆಪಿಯ ಮುಖಂಡರು ಅಂತ ಹೇಳಿದರೆ ರಾಜ್ಯಾಧ್ಯಕ್ಷರು ಪ್ರೋಟೋಕಾಲ್ ಪ್ರಧಾನಿ ಬರುವಾಗ ಇರ್ಬೋ ಇರಬೇಕಾಗಿತ್ತು. ಜಿಲ್ಲಾಧ್ಯಕ್ಷರು ಜಿಲ್ಲಾಧ್ಯಕ್ಷರು ವೇದಿಕೆಯಲ್ಲಿ ಇರಲಿಲ್ಲ.
ಈ ಕಾರ್ಯಕ್ರಮಕ್ಕೆ
ಅಲ್ಲಲ್ಲ, ಅವರು ಪರ್ಯಾಯ ಸ್ವಾಮೀಜಿಯವರವರನ್ನು ಕರೆದದ್ರಿಂದ ಅವರು ಬಂದಿದ್ದಾರೆ ಬಿಟ್ಟರೆ ಬಿಜೆಪಿಯವರು ಕರೆದು ವೇದಿಕೆಗೆ ಕೂತ್ಕೊಳ್ಳಿಸಿದ್ದಲ್ಲ.
ಮಠದಿಂದ ಹೇಳಿದ್ರ.
ಬಿಜೆಪಿ ಜಿಲ್ಲಾಧ್ಯಕ್ಷರು ವೇದಿಕೆಯಲ್ಲಿ ಇರಲಿಲ್ಲ, ಅದು ಮಠದ ಕಾರ್ಯಕ್ರಮ.
ಅಲ್ಲ, ತಮಗೆ ತಿಳಿದ ಹಾಗೆ ರೋಡ್ ಶೋ ನಿಮ್ಮದು,
ಹಾಗೆ
ಅದು ಸ- ಮಠದ ಕಾರ್ಯಕ್ರಮ ಅಂತ ನಾವು ಭಾವಿಸಿದ್ವಿ.
ಸರಿ ಇದೆ,
ಮಠದವರು ಮಠದವರೇ ಹೇಳ್ತಾ ಇರೋದು, ಬಿಜೆಪಿಯವರು ಹೈಜಾಕ್ ಮಾಡಿದ್ದಾರೆ ನಮ್ಮ ಕಾರ್ಯಕ್ರಮವನ್ನು ಅಂತ.
ಈಗ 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 ಬರ್ತಾ ಇರುವ ಫೋಟೋಗಳು ಏರ್ಪೋರ್ಟ್ ಇಂದ ಹಿಡಿದು ಅವರನ್ನ ವಾಪಸ್ ಹೆಲಿಪ್ಯಾಡ್ ಬಿಡುವವರೆಗೆ ಎಲ್ಲ
ನೀವೇನ್ ಹೇಳ್ತೀರಿ?
ಬರೀ ಬಿಜೆಪಿ.
ಬಿಜೆಪಿ ಅವರು ನಮಸ್ಕಾರ ಮಾಡೋದು.
ಅದು ಯಾವ
ಕಾರ್ಯಕ್ರಮ ಯಾರ್ದು ಅಂತ?
ಒಂದೇ ಒಂದು ಮಠದ ದಿವಾಣರು, ಕಾರ್ಯದರ್ಶಿ, ಒಂದೇ ಒಂದು ಫೋಟೋ ಇಲ್ಲ.
ಕಾರ್ಯಕ್ರಮ ಯಾರ್ದು ಅಂತ?
ಅದನ್ನೇ ಹೇಳೋದು ನಾನು. ರೋಡ್ ಶೋಗೆ ದೇಶದ ಪ್ರಧಾನಿ ಬರುವಾಗ ಆಯಾಯ ಜಿಲ್ಲೆಯಲ್ಲಿ ಜಿಲ್ಲಾ ತಂಡ, ಶಾಸಕರುಗಳು, ಸಂಸದರು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥದ್ದು ನಮ್ಮ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನ, ಎಲ್ಲಿಯೂ ಲೋಪ ಆಗದಂತೆ, ಆ ರೋಡ್ ಶೋಗಳಲ್ಲಿ ಯಾವುದೂ ಲೋಪ ಆಗದಂತೆ, ಲೈನಪ್ಗಳಲ್ಲಿ ಯಾವುದೂ ಲೋಪ ಆಗದಂತೆ ನಾವು ಪ್ರಯತ್ನ ಪಟ್ಟು ಒಂದು ಒಳ್ಳೆಯ ಶಿಸ್ತಿನಿಂದ ಆ ಕಾರ್ಯಕ್ರಮ ಮಾಡಿದ್ದೇವೆ. ಮಠದಿನ ಮಠದ ಒಳಗಿನ ಭಾಗದ ಬಗ್ಗೆ ನಮಗೂ ಆ ರೀತಿ ಏನಾಗಿದೆ ಎಂಬುದು ನಮಗೂ ತಿಳಿದಿಲ್ಲ. ಮತ್ತೆ ಒಳಗೆ ಏನೆಲ್ಲ ಪ್ರಕ್ರಿಯೆಗಳು, ಸಂಪ್ರದಾಯಗಳು ನಡೆಯಬೇಕು, ಅದರಂತೆ ಬೇರೆ ದೇವಸ್ಥಾನಗಳಲ್ಲಿಯೂ ನೀವು ಕಾಣಬಹುದು. ಪ್ರಧಾನಿಯೊಟ್ಟಿಗೆ ಯಾರೆಲ್ಲ ಇರ್ತಾರೆ, ಅಲ್ಲಿಯ ಪ್ರಧಾನ ಒಂದು ಎರಡು ಜನ ಬಿಟ್ಟರೆ ಮತ್ತೆ ಯಾರೂ ಇರುವುದಿಲ್ಲ. ಆ ರೀತಿಯಲ್ಲಿ ಎಲ್ಲ ದೇ ಅಲ್ಲಿಯ ಸಂಪ್ರದಾಯಬದ್ಧ ಕಾರ್ಯಕ್ರಮಗಳು ಮಠದ ವ್ಯವಸ್ಥೆಯ ಅಡಿಯಲ್ಲಿ ಮಠದ ವಿಚಾರಗಳನ್ನು ತಿಳ್ಕೊಂಡು ಮಾಡಿದ್ದಾರೆ. ಅದಕ್ಕೂ ಮಠದ ಒಳಗಿನ ವಿಚಾರಕ್ಕೂ ಮಠದ ವೇದಿಕೆಯ ಕಾರ್ಯಕ್ರಮಕ್ಕೂ ಪಕ್ಷಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರು ನಿರ್ಣಯಿಸಿದ ಎಲ್ಲ ಚಟುವಟಿಕೆಗಳು ಮಠದಿಂದಲೇ ಆಗಿದೆ.
ಸರ್, ಈಗ ಆ, ವಿಧಾನ ಪರಿಷತ್
ಇಬ್ರು ಎಂ ಎಲ್ ಸಿಗಳು ಯಾಕೆ ಹೊರಗುಳಿದ್ರು? ಇಬ್ರು ಎಂ ಎಲ್ ಸಿಗಳು ಯಾಕೆ ಹೊರಗುಳಿದ್ರು? ಧನಂಜಯ ಸರ್ಜಿ ಮತ್ತೆ ಕಿಶೋರ್ ಕುಮಾರ್ ಯಾಕೆ ಹೊರಗುಳಿದ್ರು?
ಮಠದಿಂದ ಕೊಡ್ಲಿಲ್ಲ.
ಮಠದಿಂದ ಕೊಡಲಿಲ್ಲ.
ಮಠದಿಂದ ಕೊಡ್ಲಿಲ್ಲ.
ಧನಂಜಯ ಸರ್ಜಿ ಹೆಸರು ಆಗಲಿ, ಕಿಶೋರಣ್ಣನ ಹೆಸರಲ್ಲಿ ಮಠದಿಂದ ಕೊಡಲಿಲ್ಲ.
ನೀವು ಕೊಡ್ಲಿಲ್ಲ ಸರ್ ಮಠಕ್ಕೆ?
ಯಾವುದು
ಮಠಕ್ಕೆ ನೀವು ಕೊಡ್ಲಿಲ್ವಾ ಅಥವಾ ಮಠದಿಂದ ಅವರು ಕೊಡ್ಲಿಲ್ವಾ?
ನಮ್ಮ ಹತ್ರ ಏನು ಕೇಳಿ ಹೊಟ್ಟದಲ್ಲಿ.
ನಮ್ಮ ಹತ್ರ ಕೇಳಿ ಪಟ್ಟಿ ಮಾಡಿದ್ದಲ್ಲ, ನಾವಿಲ್ಲಿ ಮಠದವರದ್ದು ವ್ಯವಸ್ಥೆ
ಅಲ್ಲ ಸರ್, ಈಗ ಪ್ರಮೋದ್ ಮಧ್ವರಾಜ್ ಅವರನ್ನ ಕರೆಸಿ ಪ್ರೆಸ್ ಮೀಟ್ ಮಾಡುವಂತ ಅನಿವಾರ್ಯತೆ ಏನು ಸೃಷ್ಟಿ ಆಯ್ತು? ಸೋಷಿಯಲ್ ಮೀಡಿಯಾದಲ್ಲಿ ಆ ತರದೊಂದು ಅನಿವಾರ್ಯತೆ ಸೃಷ್ಟಿ ಆಯ್ತಾ ಅಂತ?
ನೋಡಿ. ಒಂದಷ್ಟು ತಪ್ಪು ಮಾಹಿತಿಗಳು ಹೋಗ್ತಾ ಇದೆ. ಪ್ರಮೋದ್ ಮದ್ವರಾಜ್ ಮತ್ತು ಭಾರತೀಯ ಜನತಾ ಪಾರ್ಟಿ ಸಕ್ಕರೆ ಬೆರೆಸಿದ ಹಾಲು ಇದ್ದಂತೆ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ಹಾಲು ಸಕ್ಕರೆ ಒಮ್ಮೆ ಬೆರೆತಿದೆ, ಇದನ್ನು ಬೇರ್ಪಡಿಸುವಂಥ ಪ್ರಯತ್ನಗಳು ಹೊರಗಿನಿಂದ ತುಂಬ ನಡೀತಾ ಇದೆ. ಇದಕ್ಕೆ ಆಸ್ಪದ ಖಂಡಿತ ಕೊಡುವುದಿಲ್ಲ. ನಾವು ಒಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಉಡುಪಿ ಜಿಲ್ಲೆಯಲ್ಲಿ ಸಂಸದರು, ನಾವೆಲ್ಲ ಶಾಸಕರು, ಈ ಕಾರ್ಯಕ್ರಮಕ್ಕೆ ನಮಗೆ ಒಂದಷ್ಟು ಮಾರ್ಗದರ್ಶನವನ್ನು ಪ್ರಮೋದ್ ಮಧ್ವರಾಜರವರು ಕೊಟ್ಟಿದ್ದಾರೆ. ಪ್ರಥಮವಾಗಿ ನಾನು ಈ ರೀತಿ ಮೋದಿಯವರ ಕಾರ್ಯಕ್ರಮ ಇದೆ ಈ ಬಗ್ಗೆ ಹೇಳಿದಾಗ ಅವರ ಪ್ರಥಮ ಮಾತು ಏನಂತ ಹೇಳಿದರೆ, ಇಡೀ ಕಾರ್ಯಕ್ರಮಕ್ಕೆ ಪೂರ್ಣ ರೀತಿಯ ಸಹಕಾರವನ್ನು ನೀಡುತ್ತೇನೆ, ತನು ಮನ ಜೊತೆಯಲ್ಲಿ ಧನದಿಂದಲೂ ಸಹಕಾರ ಮಾಡ್ತೇನೆ, ಒಳ್ಳೆ ರೀತಿಯಲ್ಲಿ ಅಧ್ಯಕ್ಷರೇ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಂಬ ಮಾತನ್ನು ಅವರು ಹೇಳಿದ್ದಾರೆ. ಆ ಪ್ರಕಾರವಾಗಿ ಜಿಲ್ಲೆಯ ನಮ್ಮ ಸ್ಥಳೀಯ ಶಾಸಕರು, ಜಿಲ್ಲೆಯ ಉಳಿದ ಎಲ್ಲ ಕ್ಷೇತ್ರಗಳ ಶಾಸಕರು ಮತ್ತು ಸಂಸದರು ಪೂರ್ತಿ ಐದು ದಿವಸ ಪಾರ್ಟಿ ಕಚೇರಿಯಲ್ಲಿ ನಿರಂತರವಾಗಿ ಸಂಪರ್ಕದಿಂದ ಈ ಕಾರ್ಯಕ್ರಮದ ಯಶಸ್ವಿಯ ಬಗ್ಗೆ ನಾವು ಕಾರ್ಯ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ.
ಸರ್, ವಿಧಾನ ಪರಿಷತ್ ಸದಸ್ಯ
ವಿಚಾರ ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟದ್ದಲ್ಲ, ನಾನೇನು ಉತ್ತರ ಕೊಡುವಂಥದ್ದಿಲ್ಲ.
ಸರ್, ಕಳೆದ ನಾಲ್ಕು ವರ್ಷದಿಂದ ಪ್ರಮೋದ್ ಮಧ್ವರಾಜ್ ಅವರನ್ನ ಪಕ್ಷ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಎಲ್ಲಿ ಬೇಕು ಅಲ್ಲಿ ಮಾತ್ರ ಬಳಸ್ಕೊಳ್ತಾರೆ.
ಪ್ರಮೋದ್ ಮಧ್ವರಾಜರನ್ನು ಇಡೀ ರಾಜ್ಯಾದ್ಯಂತ ಎಲ್ಲ ಚುನಾವಣೆಗಳಲ್ಲಿ ಮತ್ತು ಯಾವುದಾದ್ರೂ ಪಕ್ಷದ ಚಟುವಟಿಕೆಗಳನ್ನು ಆಗುವಾಗ ರಾಜ್ಯದಿಂದಲೇ ಸೂಚನೆಗೊಂಡು ಬೇರೆ ಬೇರೆ ಜಿಲ್ಲೆಗೆ ಪ್ರವಾಸ ಮಾಡಿದ್ದು ಎಷ್ಟೋ ಪತ್ರಿಕೆಗಳಲ್ಲಿ ಬಂದಿದೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲೂ ಬಂದಿದೆ. ನಿಜವಾಗಿ ಹೇಳುವುದಾದರೆ ಪ್ರಮೋದ್ ಮಧ್ವರಾಜರಿಗೆ ಕೊಡುವಂಥ ಗೌರವವನ್ನು ಎಲ್ಲ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದ್ದಂತೆ ಅವರ ಮಾತಿನಿಂದಲೇ ಅವರು ಹೇಳಿದ್ದಾರೆ. ಅದರ ನಂತರ ಅದಕ್ಕೋಸ್ಕರವೇ ಇವತ್ತು ಈ ಎಲ್ಲ ಇದಕ್ಕೆ ಒಂದು ತೆರೆ ಎಳೆಯಬೇಕು ಅನ್ನೋ ದೃಷ್ಟಿಯಿಂದ ಭಾರತೀಯ ಜನತಾ ಪಾರ್ಟಿ ಪ್ರಮೋದ್ ಮಧ್ವರಾಜ್ ಒಟ್ಟಿಗೆ ಇದ್ದಾರೆ ಮತ್ತು ಯಾವುದೇ ಸಮಸ್ಯೆ ಇಲ್ಲ ನಮ್ಮಲ್ಲಿ ಅಂತ ಹೇಳುವುದಕ್ಕೋಸ್ಕರ ಈ ಜಂಟಿ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ.
ಸರ್, ಈ ಅಭಿಪ್ರಾಯ.
ಖಂಡಿತವಾಗಿಯೂ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಸದಾ ಸಿದ್ಧ ಇತ್ತು. ಯಾವುದೋ ಒಂದು ಕಾರಣದಿಂದ ಅಲ್ಲಿ ಅವರಿಗೆ ಅವಕಾಶ ತಪ್ಪಿದ್ರಿಂದ ಈಗ ನಾವು ನಾವು ಅಂತ ಅವರ ಅವರೇ ಹೇಳಿದರು, ಅವರ ಮಾತಿನಲ್ಲಿ ಹೇಳಿದ್ದಾರೆ, ನಾವು ಯಾವ ಜಾಗದಲ್ಲಿ ನಿಮ್ಮನ್ನು ಗುರುತಿಸಬೇಕಂತ ಹೇಳಿದಾಗ ಅವರು ಅಲ್ಲಿ ಅವಕಾಶ ಇದೆ ಅಂತ ಹೇಳಿದ್ರಿಂದ ಈ ರೀತಿಯ ಒಂದು ವ್ಯತ್ಯಾಸಗಳು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ತುಂಬಾ ಜನ ಕಾರ್ಯಕರ್ತರಿದ್ರು, ಐದಾರು ಮಂದಿ ಕಾರ್ಯಕರ್ತರು, ನಮಗೆ ಮುಖಪರಿಚಯದ ಕಾರ್ಯಕರ್ತರೇ ನಿಂತಿದ್ರು. ಅಲ್ಲಿ ನಮ್ಮ ಮಠದ ಕನಕನ ಗುಡಿಯ ಮುಂದೆ ಕಾರ್ಯಕರ್ತರಿಗೆಲ್ಲ ಅವಕಾಶ ಇತ್ತು, ಆ ನಾಯಕರಿಗಿಲ್ವಾ, ಮುಖಂಡರಿಗಿಲ್ವಾ?
ಹೌದು, ಪ್ರಧಾನಿಯವರ ಲೈನ್ ಅಪ್ ಎನ್ನುವ ಒಂದು ಸಬ್ಜೆಕ್ಟ್ ಇದೆ. ಅದು ಭಾರತೀಯ ಜನತಾ ಪಾರ್ಟಿಯೇ ಅದರ ನೇತೃತ್ವವನ್ನು ತಗೊಳ್ಳುವುದು, ಅಲ್ಲಿಂದಲೇ ಕೊಡುವುದು. ಆದರೂ ನಾವು ಮಠ ಮತ್ತು ಮಠದ ಒಳಗಿನ ಒಂದು ಮೂರು ಲೈನ್ ಅಪ್ ಅನ್ನು ಮಠ ಮತ್ತು ಭಾರತೀಯ ಜನತಾ ಪಾರ್ಟಿ ಜಾಯಿಂಟ್ ಆಗಿ ದಿವಾನರು ಮತ್ತು ಕುತ್ಯಾರ್ ರವೀಂದ್ರ ಶೆಟ್ಟಿ ಜಿಲ್ಲಾಧ್ಯಕ್ಷರು ಸಹಿ ಮಾಡಿಯೇ ನಾವು ಪಿ ಎಂ ಆಫೀಸ್ಗೆ ಕಳಿಸ್ತೇವೆ.
ಮಠದಿಂದ ಓಕೆ ಆಗಿದೆ ಅದು.
ಒಟ್ಟಿಗೆ ಹೋದದ್ದು, ಒಟ್ಟಿಗೆ ಹೋದದ್ದು.
ಮಠದವರು ಎಷ್ಟು ಜನ ಅವಕಾಶ ಸಿಕ್ಕಿದೆ ಲೈನ್ ಅಲ್ಲಿ?
ಮಠದವರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಲೈನ್ ಅಪ್ ಆಗಿ ಮಠದಿಂದ ಯಾರನ್ನು ಹೆಸರು ಕೊಟ್ಟಿದ್ದಾರೆ ಅದರಲ್ಲಿ ಸೇರಿಸಿದ್ದೇವೆ.
ಸರ್, ಅದು ಉದ್ದೇಶಪೂರ್ವಕವಾಗಿ ಬಿಜೆಪಿ ತಪ್ಪಿಸಿದ್ದಲ್ವಾ?
ಏನು
ಏನು ಉದ್ದೇಶ ಇರಲಿಲ್ಲ ತಪ್ಪಿಸ್ಲಿಕ್ಕೆ ಅಂತ ಹೇಳ್ತೀರಾ?
ಕೇಳ್ತಾ ಇಲ್ಲ.
ಬಿಜೆಪಿ ತಪ್ಪಿಸಿದ್ದಲ್ವಾ ದೇಶಪೂರ್ವಕವಾಗಿ?
ಖಂಡಿತವಾಗಿಯೂ ಯಾವುದೇ ದುರುದ್ದೇಶ ಇಲ್ಲ. ಎಲ್ ಎಷ್ಟು ಸಾಧ್ಯ ಉಂಟು ಅಷ್ಟು ಜನರಿಗೆ ಮೋದಿಯನ್ನು ಸ್ವಾಗತಿಸಲಿಕ್ಕೆ ಕಾರ್ಯಕರ್ತರು ಮತ್ತು ಪ್ರಮುಖರಿಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಒಂದಂತೂ ನಿರ್ಣಯ ಮಾಡಿದ್ದೇನೆ ಜಿಲ್ಲಾಧ್ಯಕ್ಷನಾಗಿ, ಒಮ್ಮೆ ಭಾಗವಹಿಸಿದವರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಮ್ಮೆ ಭಾಗವಹಿಸಿದವರಿಗೆ ಯಾರಿಗೂ ಅವಕಾಶ ಮತ್ತೆ ನಾನು ಕಲ್ಪಿಸಿಕೊಟ್ಟಿಲ್ಲ. ಈ ಬಾರಿ ನನ್ನ ಒಳ್ಳೊಳ್ಳೆಯ ಪದಾಧಿಕಾರಿಗಳು, ಕಾರ್ಯನಿರ್ವಹಿಸುವಂಥ ಪದಾಧಿಕಾರಿಗಳು, ಅವರಿಗೊಮ್ಮೆ ಅವಕಾಶ ಸಿಕ್ಕಿತ್ತು. ರೋಡ್ ಶೋ ಅಲ್ಲಿ ದುಡಿದಿದ್ದಾರೆ, ಇಲ್ಲಿ ಎಲ್ಲ ವ್ಯವಸ್ಥೆಯ ದೃಷ್ಟಿಯಿಂದ ನನ್ನ ಪ್ರಧಾನ ಕಾರ್ಯದರ್ಶಿಗಳು ದುಡಿದಿದ್ದಾರೆ. ಆದರೆ ಯಾರು ಒಮ್ಮೆ ಹೋಗಿದ್ದಾರೆ ಅವರೆಲ್ಲ ದುಡಿಲಿಕ್ಕಿದ್ರು, ಹೋಗದವರಿಗೆ ಎಲ್ರಿಗೂ ಅವಕಾಶ ಮಾಡಿ ಕೊಟ್ಟಿದ್ದೇನೆ.
ತಿಂಗಳೆಯವರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಿದ್ದಾರೆ, ನಾಲ್ಕು ವರ್ಷದಿಂದ ನನಗೂ ಸ್ವಲ್ಪ ಅನ್ಯಾಯ ಆದಾಗ ಆಗ್ತಾ ಉಂಟು ಅಂತ.
ಯಾವುದು
ಎರಡ್ ಸಾವಿರದ ಹದಿನೆಂಟರಿಂದ ನನಗೂ ಇದೇ ತರ ನಿರ್ಲಕ್ಷ್ಯ ಇದ್ದಾರೆ, ಪ್ರಮೋದರ ವಿಷಯದಲ್ಲಿ ತುಂಬಾ ಬೇಸರ ಆಗಿದೆ.
ತಿಂಗಳೆ ತಿಂಗಳೆ.
ಈ ಕಾರ್ಯಕರ್ತರು ಮತ್ತು ನೆಕ್ಸ್ಟ್ ಚುನಾವಣೆಯಲ್ಲಿ ಅವರಿಗೆ ತಕ್ಕ ಬುದ್ಧಿ ಕಲಿಸ್ತಾರೆ ಅಂತ ಹೇಳಿ ತಿಂಗಳೇ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದಾರೆ.
ನಾನು ನೋಡಲಿಲ್ಲ. ತಿಂಗಳೆಯವರು ಒಂದು ಮಾತು ಈ ಬಾರಿ ಅವ ಅಪೇಕ್ಷೆ ವ್ಯಕ್ತಪಡಿಸಿದರೆ ಖಂಡಿತ ಅವಕಾಶ ಇದ್ದಿತ್ತು. ನನ್ಗೆ ಗೊತ್ತಿರಲಿಲ್ಲ ಅವರಿಗೆ ಅವಕಾಶ ಸಿಗಲಿಲ್ಲ ಅಂತ ಹೇಳಿ. ಅವರು ಯಾರ ಹತ್ರದ್ದು ಅವರೇ ಹೇಳಬೇಕಂತಿಲ್ಲ, ಯಾರೋ ಒಬ್ಬ ಬಂದು ಹೇಳಿದ್ರು ನನಗೆ ಖಂಡಿತ ಅವಕಾಶ ಮಾಡಿಕೊಡ್ಬೋದು.
ಅವಕಾಶಕ್ಕೆಲ್ಲ ಎರಡ್ ಸಾವಿರದ ಹದಿನೆಂಟರಿಂದ ನನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ನಾನಂತೂ ಜಿಲ್ಲಾಧ್ಯಕ್ಷನಾದ್ಮೇಲೆ
ಪ್ರಮೋದರನ್ನು ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಜನರು ಬುದ್ಧಿ ಕಲಿಸ್ತಾರೆ ಅಂತ ಹೇಳಿ.
ನಾನಂತೂ ಜಿಲ್ಲಾಧ್ಯಕ್ಷನಾದ್ಮೇಲೆ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ತಿಂಗಳೆಯವರು ಇದ್ದರು. ಅವರನ್ನು ಪ್ರತಿ ಕಾರ್ಯಕ್ರಮಕ್ಕೆ ಕರೀತಾ ಇದ್ದೇನೆ. ತಿಂಗಳೆಯವರಂತಲ್ಲ, ಎಲ್ಲ ನಿಕಟಪೂರ್ವ ಅಧ್ಯಕ್ಷಗಳು ಯಾರೆಲ್ಲ ಮಾಜಿ ಅಧ್ಯಕ್ಷರುಗಳಿದ್ದಾರೆ ಅವರು ಎಲ್ಲ ಸಭೆಗಳಿಗೆ ಕಾಯಂ ಆಹ್ವಾನಿತರಾಗಿ ಪ್ರತಿಯೊಂದು ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸರ್, ಈಗ ಪ್ರಮೋದ್ ಅವರಿಗೆ ಅವಕಾಶ ಕೊಡ್ತಿದ್ದು ಮಠ ಮಠದ ಹೊಣೆಯ ಮಠದ ಹೊಣೆಗಾರಿಕೆ ಹೇಗೆ?
ನಾನು ಅಂತಿಲ್ಲ, ನಮ್ಮಿಂದ ಭಾರತೀಯ ಜನತಾ ಪಾರ್ಟಿಯಿಂದ ಏನೂ ಅನ್ಯಾಯ ಆಗಲಿಲ್ಲ, ಮಠದಿಂದಲೂ ಅವರಿಗೆ ಏನು ಅಂತ ಅನ್ಯಾಯ ಆಗಲಿಲ್ಲ ಎನ್ನುವುದನ್ನು ಅವರ ಮಾತಿನಲ್ಲಿ ಅವರು ಹೇಳಿದ್ದಾರೆ. ನಮ್ಮಿಂದ ಯಾವುದೇ ಅಂತ ಅಪರಾಧಗಳು ಆಗಿಲ್ಲ. ಈ ಚರ್ಚೆ ಆಗುವುದಕ್ಕೆ ನಾನು ಮತ್ತು ಪ್ರಮೋದ್ ಮಧ್ವರಾಜರು ನಿನ್ನೆ ಮಾತಾಡಿಕೊಂಡು ಈ ಪತ್ರಿಕಾಗೋಷ್ಠಿ ನಡೆದಿರೋದು. ಹೊರಗಿನಿಂದ ಒಂದಷ್ಟು ಭಾರತೀಯ ಜನತಾ ಪಾರ್ಟಿಯ ಬೆಳವಣಿಗೆಯನ್ನು ತಡೆಯಲಾರದೆ ಇಂಥ ಅಪಪ್ರಚಾರಗಳು, ಇಂಥ ವಾಟ್ಸಪ್ ಕ್ರಿಯೇಷನ್ಗಳು ಆಗುವಂಥದ್ದು ಅಂದರೆ ಇದೊಂದು ರೀತಿಯ ಒಂದು ವಿಘ್ನ ಸಂತೋಷಿಗರು ಮಾಡುವಂಥ ಕೆಲಸ. ನಾವೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕಂತ ಹೇಳಿದರೆ, ಒಂದು ಎರಡು ದಿವಸ ನಡೆಯಲಿ ಅಂತೇಳಿ ಮೂರನೇ ದಿವಸ ನಾವು ಒಟ್ಟಾಗಿ ಇವತ್ತು ನಾವು ಒಂದಾಗಿದ್ದೇವೆ ಅಂತ ತೋರಿಸಿದ್ದೇವೆ.
ಸಾಕಾ? ಧನ್ಯವಾದ.